om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮನೆಯ ಕೆಲವು ಜಾಗಗಳಲ್ಲಿ ಈ ಬಣ್ಣಗಳನ್ನು ಬಳಿಯಬೇಡಿ, ಬಳಸಿದರೆ ಏನಾಗುತ್ತೆ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಮುದ್ರಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡೋದು, ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ವೀಡಿಯೋಗಳು, ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಸಮಸ್ಯೆಗಳನ್ನು ಬರೆಯುವಾಗ ಡೀಟೇಲ್ ಆಗಿ ಏನು ಸಮಸ್ಯೆ ಇದೆ ಅನ್ನೋದನ್ನು ಬರೆಯಿರಿ. ಕೆಲವರು ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾಯಿರಿ, ಏನು ಅಂತ ಹೇಳೋದಿಲ್ಲ. ಏನು ನೀವು ಪ್ರೆಸೆಂಟ್ ಏನು ಸಮಸ್ಯೆ ಇದೆ ಅದನ್ನು ಸವಿವರವಾಗಿ ಬರೆದು ಕಳುಹಿಸಿ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಆಚೆ ಈಚೆ ಆಗ್ಬೋದು ಉತ್ತರ ಕೊಡುವಾಗ, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಅಂಥವ್ರು ಕೂಡ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದವನ್ನು ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೆಲವರಿಗೆ ಬಣ್ಣಗಳ ಮೇಲೆ ಅತೀವ ಪ್ರೀತಿ ಮತ್ತು ಕೆಲವರು ನಿರ್ದಿಷ್ಟ ಬಣ್ಣಗಳನ್ನು ಅಶುಭ ಅಂತ ಕರೆಯುವುದುಂಟು. ಆದರೆ ಈ ಬಗ್ಗೆ ವಾಸ್ತುಶಾಸ್ತ್ರದಲ್ಲಿ ಹೇಳುವುದೇನು, ಏನು ಹೇಳ್ತಾರೆ? ಕೆಲವು ಬಣ್ಣಗಳನ್ನು ಅತಿಯಾಗಿ ಬಳಸಿದಾಗ ಆಗುವ ಅನಾನುಕೂಲಗಳು ಏನು? ಬಣ್ಣಗಳ ಕುರಿತು ಅನೇಕ ಹಾಡುಗಳೇ ಬಂದಿರುವಂಥದ್ದು. ಒಂದೊಂದು ಬಣ್ಣ ಒಂದೊಂದು ಭಾವವನ್ನು ಮೂಡಿಸ್ತವೆ. ಆದರೂ ಕೆಲವರಿಗೆ ಅವರದೇ ಆದ ಕೆಲವೊಂದು ಇಷ್ಟದ ಬಣ್ಣಗಳು ಇರುವಂಥದ್ದು. ಆದರೆ ಒಂದು ತಿಳ್ಕೋಬೇಕು, ಕೆಲವು ಬಣ್ಣಗಳು ಪ್ರಶಾಂತತೆಯ ಪ್ರತೀಕವಾದರೆ ಇನ್ನೂ ಕೆಲವು ರೋಮಾಂಚಕವಾಗಿರುವಂಥದ್ದು. ಇತರ ಬಣ್ಣಗಳು ಶಕ್ತಿಯ ಕೊರತೆ ಹೊಂದಿದ್ದರೆ ಶಕ್ತಿ ಬೆಂಬಲಿಸುವ, ಅವುಗಳ ಪ್ರಸರಣಕ್ಕೆ ಅಡ್ಡಿಯಾಗುವ ಬಣ್ಣಗಳು ಇರುವಂಥದ್ದು. ಹಾಗಾಗಿ ಕೆಲವು ಬಣ್ಣಗಳನ್ನು ಅತಿಯಾಗಿ ಬಳಸಿದರೆ ನಕಾರಾತ್ಮಕ ಶಕ್ತಿಗಳ ಪ್ರಸರಣಕ್ಕೆ ಅನುಕೂಲಕರ ಹಾಗೆಯೇ ಪರಿಸ್ಥಿತಿಗಳನ್ನು ಸೃಷ್ಟಿಸುವಂಥದ್ದು. ಹಾಗಾದರೆ ಆ ಬಣ್ಣಗಳು ಯಾವುವು, ಅವುಗಳ ಬಳಕೆಯಲ್ಲಿ ತೆಗೆದುಕೊಳ್ಬೇಕಾದ ಮುನ್ನೆಚ್ಚರಿಕೆಗಳು ಬಗ್ಗೆ ಪೆಂಗ್ಶುಯಿ ವಿವರಿಸುವುದು ಏನು? ಅಂದಾಗೆ ಪೆಂಗ್ಶುಯಿ ಚೀನಿ ವಾಸ್ತು ಶೈಲಿ, ಇದು ಮನೆಯಲ್ಲಿ ಸಾಮರಸ್ಯವನ್ನು ಹೆಚ್ಚಿಸುವ ವಿಧಾನಗಳನ್ನು ವಿವರಿಸುವಂಥದ್ದು. ಪೆಂಗ್ಶುಯಿ ಆ ಪ್ರಕಾರ ಕೆಲವು ಬಣ್ಣಗಳು ಅದೃಷ್ಟ ತಂದು ಕೊಡುವುದಿಲ್ಲ. ಒಂದು ವೇಳೆ ಇವುಗಳನ್ನು ಅತಿಯಾಗಿ ಬಳಸಿದರೂ ದುರಾದೃಷ್ಟ ನಿಮ್ಮನ್ನು ಕಾಡುವಂಥದ್ದು ಅಂತ ಹೇಳಲಾಗುತ್ತೆ. ಅಷ್ಟೇ ಏಕೆ, ಈ ಬಣ್ಣಗಳು ವಿಶ್ವದಲ್ಲಿ ಸಮತೋಲನಕ್ಕೆ ಅಡ್ಡಿಪಡಿಸುತ್ತವೆ ಅಂತಲೂ ನಂಬಲಾಗಿದೆ. ಅದರಿಂದ ಈ ಬಣ್ಣಗಳನ್ನು ಮನೆಯಲ್ಲಿ ಬಳಸಿದಾಗ ಮನೆಯಲ್ಲಿ ಸಮತೋಲನವನ್ನು ಹಾಳು ಮಾಡುತ್ತೆ ಅಂತ ವಾಸ್ತು ಸೂಚಿಸುವಂಥದ್ದು. ಶಕ್ತಿಯ ಹರಿವನ್ನು ತಡೆಯುವ ಈ ಬಣ್ಣಗಳನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಯಾವ ಬಣ್ಣಗಳು ಅಂತ ನೋಡೋಣ. ಅದೃಷ್ಟದ ಬಣ್ಣ ಅತಿಯಾದರೆ, ಅಂದರೆ ಕೆಂಪು ಬಣ್ಣ ಅಂದರೆ ಡೇಂಜರ್ ಅಂತಾರೆ. ಆದರೆ ಈ ಬಣ್ಣ ಪೆಂಗ್ಶುಯಿ ಪ್ರಕಾರ ಅದೃಷ್ಟದ ಸಂಕೇತ. ಕೆಂಪು ಅಂದರೆ ಅದೃಷ್ಟ, ಕೆಂಪು ಅಂದರೆ ಶಕ್ತಿಯ ಹರಿವು, ಕೆಂಪು ಅಂದರೆ ಯಶಸ್ಸನ್ನು ಸಂಕೇತಿಸುವಂಥದ್ದು. ಇದೊಂದು ಬಹಳ ಅತ್ಯಾಕರ್ಷಕ ಬಣ್ಣ. ಆದರೆ ನೀವಿದನ್ನು ಅತಿಯಾಗಿ ಬಳಸಿದರೆ ಅದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಮಾಡುತ್ತೆ. ಕೆಲವೊಮ್ಮೆ ಅಂತಹ ವಾತಾವರಣ ಒತ್ತಡ ಮತ್ತು ಆತಂಕಕ್ಕೆ ಕಾರಣವಾಗಬಹುದು. ಕೆಂಪುವಿನ ದೊಡ್ಡ ಪ್ರಮಾಣದ ಬಳಕೆ ಚಡಪಡಿಕೆ ಉಂಟು ಮಾಡಬಹುದು, ಆಕ್ರಮಣಕಾರಿ ವಾತಾವರಣವನ್ನು ಸೃಷ್ಟಿಸಬಹುದು. ಆದ್ದರಿಂದಲೇ ಊಟದ ಕೋಣೆ, ಕಚೇರಿ, ಅಡುಗೆ ಕೋಣೆ, ಮಕ್ಕಳ ಕೋಣೆ, ಮಲಗುವ ಕೋಣೆ ಕೆಂಪು ಬಣ್ಣ ಒಳ್ಳೆಯದಲ್ಲ. ಮಲಗುವ ಕೋಣೆಯಲ್ಲಿ ಕೆಂಪು ದಂಪತಿಗಳ ನಡುವೆ, ಅಂದರೆ ಕೆಂಪು ಕಲರ್ ದಂಪತಿಗಳ ನಡುವಿನ ಸಂಬಂಧವನ್ನು ಹಾಳು ಮಾಡುತ್ತೆ. ಏನೇನು ಕರ್ಟನ್ ಆಗಿರ್ಬೋದು ಅಥವಾ ಕೆಂಪು ಬಣ್ಣದ ಯಾವುದೇ ಒಂದು ವಸ್ತುಗಳನ್ನು ಅಥವಾ ಪೇಂಟಿಂಗ್ಸ್ ಏನೂ ಇಡಲಿಕ್ಕೆ ಹೋಗಬೇಡಿ, ಅದು ಸಂಬಂಧವನ್ನು ಹಾಳು ಮಾಡುವಂಥದ್ದು. ಮತ್ತು ಕೆಂಪು ಕಲರ್ ಏನಾಗಿರುತ್ತೆ ಅದು ಕೋಪವನ್ನು ಹೆಚ್ಚಿಸುವ ಮತ್ತು ಕುಟುಂಬದಲ್ಲಿ ಸಾಮರಸ್ಯವನ್ನು ಹಾಳು ಮಾಡುವ ಅಪಾಯ ಜಾಸ್ತಿ ಇರುವಂಥದ್ದು. ಹಾಗೆಯೇ ಪೆಂಗ್ಶುಯಿ ಪೂರ್ವ ಮತ್ತು ಪಶ್ಚಿಮಕ್ಕೆ ಎದುರಾಗಿರುವ ಬಾಗಿಲುಗಳನ್ನು ಕೆಂಪು ಬಣ್ಣದಿಂದ ಮಾಡಬಾರದು ಅಂತ ಸೂಚಿಸುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ನಿಗೂಢ ಬಣ್ಣದ ಹಿಂದೆ ಯಾವುದು ಅಂತ ನೋಡೋದಾದರೆ, ಪೆಂಗ್ಶುಯಿಯಲ್ಲಿ ಹೇಳುವ ಪ್ರಕಾರ ಕಪ್ಪು ಬಣ್ಣವನ್ನು ಉತ್ತಮ ಬಣ್ಣ ಅಂತ ಹೇಳುವುದಿಲ್ಲ, ಕಪ್ಪು ಬಣ್ಣವನ್ನು ಸಾಮರಸ್ಯವೆಂದು ಹೇಳುವುದಿಲ್ಲ. ಹಾಗೆಯೇ ಕಪ್ಪು ಯಾವಾಗಲೂ ನಿಗೂಢ ಬಣ್ಣ. ಹೌದು, ಕಪ್ಪು ನಿಗೂಢತೆ, ಆತ್ಮಾವಲೋಕನದ ಸಂಕೇತ. ಹೆಚ್ಚು ಕಪ್ಪು ಇದ್ದರೆ ಸ್ಥಳ ನಿಶ್ಚಲವಾಗಿರುತ್ತೆ. ತುಂಬ ಕಪ್ಪಿರುವ ಜಾಗ ಭಾರ ಅಥವಾ ಜಡತ್ವವನ್ನು ಉಂಟು ಮಾಡಬಹುದು. ಆದ್ದರಿಂದಲೇ ಮನೆಯಲ್ಲಿ ಕಪ್ಪು ಬಣ್ಣವನ್ನು ಆದಷ್ಟು ಕಡಿಮೆ ಬಳಸಿ, ಅದರಿಂದ ಉತ್ತಮವಾಗುತ್ತೆ. ಆದರೆ ಕೆಲವರಿಗೆ ಕಪ್ಪು ಬಣ್ಣದ ಮೇಲೆ ಅತೀವ ಪ್ರೀತಿ. ಆದರೆ ಕಪ್ಪು ಕತ್ತಲೆ ಸಂಕೇತ. ಆದ್ದರಿಂದ ಕಪ್ಪು ಬಣ್ಣ ಪ್ರಿಯರು ಲಿವಿಂಗ್ ರೂಮ್ ಅನ್ನು ಗಾಢ ಬಣ್ಣಗಳಲ್ಲಿ ಇರಬೇಕೆಂದು ಬಯಸಿದರೆ ಕಂದು ಮತ್ತು ಚಾಕ್ಲೇಟ್ ಅಂತ ಇತರ ಆಯ್ಕೆಗಳನ್ನು ಮಾಡುವುದು ಉತ್ತಮ. ಹಾಗೆಯೇ ಶುದ್ಧತೆ ಸಂಕೇತ. ಬಣ್ಣವನ್ನು ಬಳಸಿದರೆ ಪರಿಸರ ತಂಪಾಗಿ ಶಕ್ತಿಹೀನವಾಗುತ್ತೆ. ಪೆಂಗ್ಶುಯಿ ಬಿಳಿ ಬಣ್ಣದ ಶಕ್ತಿಯ ಸಮತೋಲನವನ್ನು ವಿವರಿಸುತ್ತೆ. ಪೆಂಗ್ಶುಯಿಯ ಹೇಳುವಂತೆ ಅತಿಯಾದ ಬಿಳಿ ಶೀತ ಖಾಲಿ ಭಾವೆಯನ್ನು ಉಂಟು ಮಾಡುವುದು, ಖಾಲಿ ವಾತಾವರಣವನ್ನು ಸೃಷ್ಟಿಸುವುದು ಕಳವಳಕ್ಕೆ ಕಾರಣ. ಬಿಳಿಯ ಅತಿಯಾದ ಬಳಕೆ ಚೈತನ್ಯವನ್ನು ಹೊಂದಿರದ ತಂಪಾದ ವಾತಾವರಣವನ್ನು ಸೃಷ್ಟಿಸುತ್ತೆ. ಆದ್ದರಿಂದಲೇ ಬಾತ್ರೂಮ್ ಅಥವಾ ಅಡುಗೆ ಮನೆಯಲ್ಲಿ ಈ ಬಣ್ಣವನ್ನು ಬಳಸುವುದು ಪರವಾಗಿಲ್ಲ. ಆದರೆ ಊಟದ ಅಥವಾ ಮಕ್ಕಳ ಕೋಣೆಗಳಲ್ಲಿ ಅಷ್ಟು ಉತ್ತಮವಲ್ಲ. ನೀವು ಈ ಬಣ್ಣವನ್ನು ಬಾತ್ರೂಮ್ ಅಥವಾ ಅಡುಗೆ ಮನೆಯಲ್ಲಿ ಮಾತ್ರ ಬಳಸ್ಬೋದು. ಆದರೆ ಏನು ನೀವು ಅದನ್ನು ಊಟದ ಕೋಣೆ ಅಥವಾ ಮಕ್ಕಳ ಕೊಠಡಿಗಳಲ್ಲಿ ಬಳಸುವುದಾದರೆ ಖಂಡಿತವಾಗಲೂ ಬಳಸಲೇಬೇಡಿ. ಕಪ್ಪು ಬಣ್ಣ ಆದರೂ ಅಷ್ಟೇ, ಕೆಂಪು ಬಳಸ್ಬೋದು ಒಂದು ಮಟ್ಟಕ್ಕೆ, ಅದು ಜಾಸ್ತಿಯಾಗಿ ಅದನ್ನು ಬಳಸಲಿಕ್ಕೆ ಹೋಗಬೇಡಿ. ಅದು ಕೂಡ ಕೆಲವೊಂದು ನಾನು ಹೇಳಿದ ಪ್ರಕಾರ ರೂಮ್ಗಳಲ್ಲಿ, ಅದು ಕೂಡ ಗಂಡ ಹೆಂಡತಿ ಅಂದರೆ ಕಪಲ್ಸ್ ಮಲಗುವಂಥ ಒಂದು ರೂಮಲ್ಲಿ ಅದನ್ನು ಕೆಂಪು ಬಣ್ಣದ ಯಾವುದೇ ಒಂದು ಪೇಂಟಿಂಗ್ಸ್ ಆಗಿರಲಿ, ಕರ್ಟನ್ ಆಗಿರಲಿ, ಅಥವಾ ಯಾವುದೇ ಒಂದು ವಸ್ತು ಇರದಾಗೆ ನೋಡಿಕೊಳ್ಳಿ. ಅದರಿಂದ ಜಗಳ ಆಗೋದಂತೂ ಖಂಡಿತ. ಮತ್ತು ಕೆಂಪು ಕೋಪವನ್ನು ಜಾಸ್ತಿ ಮಾಡುತ್ತೆ ಅಂತಲೂ ಹೇಳ್ತಾರೆ. ಹಾಗೆಯೇ ಕಪ್ಪು ಬಣ್ಣವನ್ನು ಕೂಡ ಆದಷ್ಟು ಕಡಿಮೆ ಮಾಡಿ. ಇದೆಲ್ಲ ಈ ಬಣ್ಣಗಳ ಒಂದು ಕುರಿತಾದ ಒಂದು ಮಾಹಿತಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ ಅಂತ ಇದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಇದು ಈ ಥರ ಒಂದು ಉಪಯುಕ್ತ ಮಾಹಿತಿ ಬೇಕು ಅಂದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.